ವಿಜಯೇಂದ್ರ ನಾಲ್ಕು ನಾಯಿಗಳು ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ನಿಮಗೆ ಯಾರು ಬೊಗಳಕ್ ಬಿಡ್ತಾರೆ? ದಿವಸ ದಿವಸ ಪ್ರತಿನಿತ್ಯ ದಿವಸಕ್ಕೆ ಎರಡು ಸರಿ ಮಾಧ್ಯಮದ ಮುಂದೆ ವಿಜಯೇಂದ್ರ ಯಡಿಯೂರಪ್ಪ ಬಗ್ಗೆ ಮಾತಾಡ್ತಿಲ್ಲ, ನಿಮ್ಮನ್ನ ಬೊಗಳಕ್ ಯಾರು ಬಿಡ್ತಾರೆ ಹಂಗಾರೆ? ವಿಜಯೇಂದ್ರ ಯಡಿಯೂರಪ್ಪ ಅಂತ ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ, ಯಾರ ವಿರುದ್ಧನೂ ಎತ್ಕಟ್ಟಲ್ಲ. ಅವ್ರು ನಮಗೆ ಕರೆದು ಬೈತಾರೆ, ಮಾತಾಡ್ಬಾರ್ದು ಅಂತ ಹೇಳ್ತಾರೆ. ಅಂತ ಕೀಳ್ಮಟ್ಟದ ವ್ಯಕ್ತಿನಲ್ಲ, ಅದೇ ಸೋಲ್ಸಕ್ ಹೋಗಿದ್ರು ಬೊಮ್ಮಾಯಿನ ಅಂತ ಕೀಳ್ಮ ಯಡಿಯೂರ ಕೀಳ್ಮಟ್ಟ ರಾಜಕಾರಣ ಯಡಿಯೂರಪ್ಪ ವಿಜಯೇಂದ್ರ ಮಾಡಿಲ್ಲ. ಸೋಮಣ್ಣ ಸೋಲಿಗೆ ಅವರು ಕಾರಣ ಅಲ್ಲ. ಮತ್ತು ಶಿಕಾರಿಪುರದಲ್ಲಿ ಇಂಥವ್ರೇ ಸೋಲ್ಸಕ್ ಹೋಗಿದ್ರು ಹಣ ಕೊಟ್ಟು. ಬಹುಶಃ ಅಂತರ್ ಬಗ್ಗೆ ಮಾತಾಡಕ್ಕೂ ನನಗೆ ಅಸಹ್ಯ ಅನ್ಸುತ್ತೆ, ನಾಚಿಕೆ ಆಗುತ್ತೆ. ಅಸಂಬದ್ಧ ಅಶ್ಲೀಲ ಪದವನ್ನು ಬಳಕೆ ಮಾಡಿದ ವೃತ್ತಿ ನೋಡಿ. ಈಗ ಈ ಶ್ವಾನ ಹುಚ್ಚುನಾಯಿ ಅಂತಾರೆ, ಆನೆ ಬೀದಿಗಳಿರುತ್ತೆ.
ಸ್ವಲ್ಪ ಕ್ರಾಸ್ ಆಗ್ಬಿಟ್ಟು ಕ್ರಾಸ್ ಆಗಲಿ ಸ್ವಲ್ಪ ಕ್ರಾಸ್ ಆಗಿ.
ಆನೆ ಬೀದಿಗಳಿದಾಗ ಹುಚ್ಚು ನಾಯಿ ಬೊಗಳ್ತಾ ಇರುತ್ತೆ. ಆನೆ ತೂಕ ಕಡಿಮೆ ಆಗುತ್ತಾ? ಆನೆ ಗೌರವ ಕಡಿಮೆ ಆಗುತ್ತಾ? ಬಹುಶಃ ಸರ್ವಜ್ಞ ಇದು ನೋಡೇ ಬರ್ದಿರ್ಬೇಕು. ಈ ಹುಚ್ಚು ನಾಯಿಗಳು ನೋಡಿ ನಾನು ಹೇಳ್ತೀನಿ, ಅವರು ಏನು ಹೇಳ್ತಾರೆ, ಬೀದಿ ನಾಯಿಗಳು ನಾಲ್ಕು ಜನ ಸಾಕಿರ್. ನಾನು ಕೇಳ್ತೀನಿ, ನಾನು ಯಾವ ವಿಷಯ ಮನುಷ್ಯರ ಹೆಸರು ಹೇಳಕ್ಕೂ ಇಚ್ಛೆ ಪಡಲ್ಲ. ನಾಯಿಗಿರ್ತಕ್ಕಂಥ ನಿಯತ್ತು, ನಾಯಿಗೆ ಇರ್ತಕ್ಕಂಥ ನಿಯತ್ತು ಮನುಷ್ಯನಿಗಿಲ್ಲ. ನಿಮ್ಮನ್ನ ಕರೆತಂದು ಬಿಜೆಪಿಗೆ ಜೆ ಡಿ ಎಸ್ಗೆ ಹೋದ ಯಡಿಯೂರಪ್ಪ, ನಿಮ್ಮನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದು ಯಡಿಯೂರಪ್ಪ. ಹಾಗಾಗಿ ಅಧಿವೇಶನ, ಬೆಳಗಾಂ ಅಧಿವೇಶನದ ಏನು ಉತ್ತರ karnataka ದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸಗಳು ಆಗ್ಬೇಕಾಯ್ತು, ಅದನ್ನು ಮಾಡಲಿಲ್ಲ. ಪ್ರತಿ ದಿವಸ ಯಡಿಯೂರಪ್ಪ ವಿಜಯೇಂದ್ರ ಅಂತೇಳಿ ಈ ಹುಚ್ಚು ನಾಯಿ ಬೊಗಳ್ತಾವಲ್ಲ, ಮೆದುಳಿಗೂ ನಾಲಿಗೆಗೂ ಮನುಷ್ಯನ ಲಿಂಕೇ ಇಲ್ಲ. ಬೆಳಗಾಂ ಅಧಿವೇಶನ ಮಾತಾಡಿದ್ದೇನು, ಅಧಿವೇಶನದ ಒಳಗೆ ಹೊರಗೆ ಯಡಿಯೂರಪ್ಪ ವಿಜಯೇಂದ್ರ. ನಾನು ಕೇಳ್ತೀನಿ ಆ ಮನುಷ್ಯನಿಗೆ ಬಹಳ ಗೌರವ ಕೊಡ್ತೀನಿ, ಇನ್ನು ಮುಂದೆ ಗೌರವ ಕೊಡಲ್ಲ. ಯಡಿಯೂರಪ್ಪ ವಿಜಯೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ ಯಡಿಯೂರಪ್ಪ ಅಲ್ಲ, ನರೇಂದ್ರ ಮೋದಿಯವರು, ಅಮಿತ್ ಶಾ, ನಡ್ಡಾ, ಸಂತೋಷ್ ಅವರು. ಅಂದ್ರೆ ಯಾರು ವಿಜಯೇಂದ್ರ ಮಾಡಿದರೆ, ಅಧ್ಯಕ್ಷರು ಮಾಡಿದರೆ ಅದ್ರ ವಿರುದ್ಧ ಮಾತಾಡ್ತೀವಿ ಅಂದ್ರೆ ಮೋದಿ ಟೀಕೆ ಮಾಡ್ದಂಗೆ, ರಾಷ್ಟ್ರೀಯ ಅಧ್ಯಕ್ಷ ಟೀಕೆ ಮಾಡಿದಂಗೆ, ಅಪಮಾನ ಮಾಡ್ದಂಗೆ. ಆನೆ ಆನೆಗಿರುತ್ತೆ, ತೂಕ ಆನೆಗಿರುತ್ತೆ, ಹುಚ್ಚು ನಾಯಿ ಬೊಗಳುತ್ತೆ. ನೋಡಿ ಏನಾಗಿದೆ, ಅದು ಹುಚ್ಚು ನಾಯಿ. ಯಡಿಯೂರಪ್ಪ ಆನೆ ಇದ್ದಂಗೆ, ಯಡಿಯೂರಪ್ಪ ಆನೆ ಇದ್ದಂಗೆ. ಯಡಿಯೂರಪ್ಪ ಏನು ಮೈಸೂರು ಚಾಮರಾಜನಗರ ನೋಡಿ ಮಂಡ್ಯ ಕಡೆ ಯಡಿಯೂರಪ್ಪ ಹೋಗಿದ್ರೆ ಆ ಮಣ್ಣನ್ನ ಮೈಗೆ ಹಚ್ಕೊಂಡು ಸ್ಪರ್ಶ ಮಾಡ್ಕೊಂಡು ಪುನೀತ್ ರಾಜ್ ಅಂತ ಹೇಳಿದ್ರೆ, ರೀ ಯಡಿಯೂರಪ್ಪನ ತೂಕ ಏನು, ನಿಮ್ ತೂಕ ಏನು? ಯಡಿಯೂರಪ್ಪ ಬಿಜೆಪಿ ಕಟ್ಟಿದ್ದೆ, ಬೆಳೆಸಿದ್ದು, ಪಾದಯಾತ್ರೆ ಮಾಡಿದ ಯಡಿಯೂರಪ್ಪ, ಹೋರಾಟ ಮಾಡಿದ ಯಡಿಯೂರಪ್ಪ. karnataka ದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದು ಯಡಿಯೂರಪ್ಪ. ನಿನ್ ಕೊಡುಗೆ ಏನು? ಏ ಬೊಗಳದ ಕೆಲಸ ನಿಂದು, ಹುಚ್ಚುನಾಯಿ ಬೊಗಳಂಗೆ, ಹುಚ್ಚುನಾಯಿ ಬೊಗಳ ಇಂತ ಬೊಗಳ್ತಾವ. ಅದಕ್ಕೋಸ್ಕರ ಸರ್ವಜ್ಞ ಇಂತ ವಚನ ಬರ್ದಿರ್ಬೋದು.
ದೇವಲೋ ಇದೇನಂತಲ್ಲ, ಈ ಹುಚ್ಚು ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತಾರೆ. ಹಂಗೆ ಇದು ಹುಚ್ಚು ನಾಯಿ ಇದ್ದಂಗೆ. ಈ ಹುಚ್ಚು ನಾಯಿ ಬಗ್ಗೆ ಮಾತಾಡದೆ ವೇಸ್ಟ್ ಅನ್ಸುತ್ತೆ ನನಗೇನ. ಇನ್ನು ಮುಂದೆ ಮಾತಾಡಿ ಸಹಿಸಲ್ಲ ಅಂತ ಹೇಳಕ್ಕೆ ಹೆಚ್ಚಿಗೆ ನಾನು ಗೌರವ ಇತ್ತು. ಇನ್ನು ಮುಂದೆ ಸಹಿಸಲ್ಲ. ನಾಯಿಗೆ ಇರ್ತಕ್ಕಂಥ ನಿಯತ್ತು ನಿಮಗೈತಾ? ಏ ಸ್ವಾಮಿ, ನಾವು ನಾಯಿಗಳು ಅಂತ ಇಟ್ಕೊಳ್ರಿ, ನಮ್ಮನ್ನ ಬೊಗಳಕ್ ಬಿಟ್ಟಿಲ್ಲ. ಸಂಘಟನೆ ಮಾಡ್ರಿ, ಲೋಕಸಭೆಗೆ ಅಧಿಕಾರ ತರಬೇಕು. ಯಡಿಯೂರಪ್ಪ ಯಾವತ್ತು ಕೀಳ್ಮಟ್ಟದ ಭಾಷೆ ಬಳಸಿಲ್ಲ.
ಕೈ
ಯಡಿಯೂರಪ್ಪ ಯಾರ ವಿರುದ್ಧ ಎತ್ಕಟ್ಟಲ್ಲ. ಇನ್ನೊಂದು ಮಾತಾಡಿದ್ರಲ್ಲ ಮೊನ್ನೆ, ಕಳೆದ ವಾರ ಹೇಳಿದ್ರು, ನಾನು ಮಾತಾಡಿದ್ದೆ. ಹೇಳಿದ್ರು ಸೋಮಣ್ಣನ ಸೋಲ್ಸಕ್ಕೆ, ಬೊಮ್ಮಾಯಿ ಸೋಲ್ಸಕ್ಕೆ ವಿಜೇಂದ್ರ ಸೋಮಣ್ಣ ಸೋಲಿಗೆ ಇವ್ರ ಕಾರಣನಾ? ಸೋಮಣ್ಣ ಸೋಲಿಗೆ ಯಡಿಯೂರಪ್ಪ ವಿಜೇಂದ್ರ ಕಾರಣ ಅಲ್ಲ, ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು ಅಂತ ಇವ್ರು ಹೇಳ್ತಾರೆ. ಶಿಕಾರಿಪುರದಲ್ಲಿ ನೀವು ದಾ ಬರ್ರಿ, ಯಾವಾಗ ಯಡಿಯೂರಪ್ಪ ವಿಜೇಂದ್ರ ಸೋಮಣ್ಣನ ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು? ಈ ಶಿಕಾರಿಪುರದಲ್ಲಿ ವಿಜೇಂದ್ರ ಸೋಲ್ಸಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ರು. ವಿಜೇಂದ್ರ ಆಯ್ಕೆ ಆದ್ರೆ ದೊಡ್ಡ ನಾಯಕರಾಗಿ ಹೊರಹೊಮ್ಮತಾರೆ ಅಂತ ಹೇಳಿ ಇವರ ಕುತಂತ್ರ ಮಾಡಿದ್ದು ಇಂಥವ್ರು. ನೀವು ಇನ್ನು ಮುಂದೆ ಮಾತಾಡಿದ್ರೆ ಮೋದಿಗೆ ಅಪಮಾನ ಮಾಡಂಗೆ ಎಲ್ಲ ಒಂದ್ ಕಡೆ ಇಪ್ಪತ್ತೆಂಟು ಸೀಟ್ ಬರ್ಬೇಕಂತೇಳಿ ಬರ್ಬೇಕಂತೇಳಿ ಯಡಿಯೂರಪ್ಪ ವಿಜೇಂದ್ರ ಎಲ್ಲಾ ನಾಯಕರು ಪ್ರಯತ್ನ ಮಾಡ್ತಾರೆ, ಕಾರ್ಯಕರ್ತರು. ನೀವೇನಾದ್ರೂ ಮಾತಾಡಿದ್ರೆ ಇದು ಗೊಂದಲ ಆಗ್ಬೇಕು, ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಬರ್ಬೇಕಂತೇಳಿ ಈ ರೀತಿ ಹುಚ್ಚುಚ್ಚಾಗಿ ಹುಚ್ಚು ಹೇಳಿಕೆ ಕೊಟ್ಟು ಎಲ್ಲರೂ ಮಾತಾಡ್ತಾರೆ. ಏನ್ರಿ ನಿಮ್ ಪಕ್ಷ ಎಲ್ಲ ಏನಿರ್ತದೆ ಹುಚ್ಚಿಡುತ್ತ ಅವ್ರಿಗೆ ಕೇಳ್ರಿ, ಏನಾಗಿತ್ತು ಅವ್ರಿಗೆ ಅಂತ ಕೇಳ್ತಾರೆ. ಈ ಮುಲಾಜಿಲ್ದಂಗೆ ಹೇಳ್ತೀನಿ ನಾನು, ಇಂಥವ್ರು ಪಕ್ಷ ಸಹಿಸ್ಕೊಳ್ಬಾರ್ದು ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಈ ಮನುಷ್ಯನಿಗೆ. ನಮ್ಮ ವರಿಷ್ಠರಲ್ಲಿ ವಿನಂತಿ ಮಾಡ್ತೀನಿ, ಎಷ್ಟು ದಿವಸ ಮಾತಾಡ್ತಾರೆ ಅಷ್ಟು ದಿವಸ ಬಿಜೆಪಿಗೆ ಇವೆಲ್ಲ ಒಂದ್ ಕಡೆ ಮೈನಸ್ ಆಗೈತಿ, ಇದು ಒಳ್ಳೇದಲ್ಲ. ಕಾಂಗ್ರೆಸ್ಸಿನ ಮುಖಂಡರಿಗೆ ಟಿಪ್ಪು, ಔರಂಗಜೇಬ್, ಬಾಬರ್ ಇಂಥ ಮತಾಂಧರು, ದೇಶದ್ರೋಹಿಗಳು, ಹಿಂದೂ ದೇವಸ್ಥಾನವನ್ನು ಕೆಡವಿಂಥವ್ರು ಮತ್ತು ಗಜನಿ ಮೊಹಮ್ಮದ್ ಕೊಳ್ಳೆ ಹೊಡೆದು ಅಂಥವ್ರ ಹೆಸರುಗಳು ಮಾತ್ರ ನೆನಪಾಗ್ತವೆ. ಮೊನ್ನೆ ಅಧಿವೇಶನದಲ್ಲಿ ಬೆಳಗಾಂ ಕಿತ್ತೂರು ಚೆನ್ನಮ್ಮ, ಹುಬ್ಳಿ ಸಂಗೊಳ್ಳಿ ರಾಯಣ್ಣ, ಬಿಜಾಪುರ ಬಸವಣ್ಣ, ಶಿವಮೊಗ್ಗ ಏರ್ಪೋರ್ಟ್ ರಚನೆ ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಅವ್ರ ಹೆಸರು ಪ್ರಸ್ತಾಪ ಆದಾಗ ಯಡಿಯೂರಪ್ಪನವರು ಸ್ವತಃ ಬೇಡ ಅಂತ ನನ್ನ ಹೆಸರು ಬೇಡ, ಕುವೆಂಪು ಹೆಸರು ಸೂಚಿಸಿದ್ರು. ಕಾಂಗ್ರೆಸ್ನ ಒಬ್ಬ ಶಾಸಕ ಹೇಳ್ತಾರೆ, ಮೈಸೂರು
ಹ್ಞೂ ಓಕೆ,
ವಿಮಾನ ನಿಲ್ದಾಣಕ್ಕೆ ನಾವು ನಾಲ್ಕು ಹೆಸರು ಸ್ವಾಗತ ಮಾಡ್ತೀವಿ, ಮೈಸೂರಿನಲ್ಲಿ ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಇಡಬೇಕಂತ ಹೇಳಿ ಹೇಳ್ತಾರೆ.
ಕೈ ಮೇಲೆ ಆಗುತ್ತೆ. ಇರಲಿ ಇರಲಿ.
ನಿನ್ನೆ ಒಬ್ಬ ಸಚಿವರು ಅದನ್ನು ಸಮರ್ಥನೆ ಮಾಡ್ಕೊಂಡಿದ್ರೆ ನಾನು ಕೇಳ್ತೀನಿ, ನಿಮ್ಮ ಮನೆಗಳಿಗೆ ಟಿಪ್ಪು ನಿಲಯ, ಔರಂಗಜೇಬ್ ನಿಲಯ, ಬಾಬರ್ ನಿಲಯ, ಗಜನಿ ಮೊಹಮ್ಮದ್ ನಿಲಯ ಅಂತ ಕೇಳ್ರಿ. ನಿಮಗೆ ಶರಣರ ದಾರ್ಶನಿಕರ ಹೆಸರು ಕಣ್ಣಿಗೆ ಕಾಣಲ್ವಾ? ಅಲ್ಪಸಂಖ್ಯಾತರ ಮತಗಳನ್ನು ಓಲೈಸಲು ಇಂಥ ಕೀಳುಮಟ್ಟದ ರಾಜಕಾರಣ ಮಾಡ್ತಾರೆ.
ಅಲ್ಪಸಂಖ್ಯಾತರು ಮಾತ್ರ ಜಪ ಮಾಡ್ತಾರೆ. ನೋಡಿ, ಸಿದ್ದರಾಮಯ್ಯ ಹತ್ತು ಸಾವಿರ ಕೋಟಿ ಅಂತ ಹೇಳಿದ್ರು, ಅವರು ಅಲ್ಪಸಂಖ್ಯಾತರು ಜಪ ಮಾಡ್ತಾರೆ. ಹಿಂದೆ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಡಿ ಕೆ ಶಿವಕುಮಾರ್ ನಮ್ಮ ಸಹೋದರರು ಅಂತ ಹೇಳಿದ್ರು. ಇದನ್ನ ಯಾವುದು ಅವರು ಇದೆಲ್ಲವನ್ನು ಲಘುವಾಗಿ ಪರಿಗಣಿಸ್ತಾರೆ. ನಾನು ಹೇಳ್ತೀನಿ ಕಾಂಗ್ರೆಸ್ಸಿನ ಮುಖಂಡರಿಗೆ, ನಿಮ್ಮ ಮನೆಗಳ ಮುಂದೆ, ನಿಮ್ಮ ಮನೆಗಳಿಗೆ, ನಿಮ್ಮ ಕಚೇರಿಗಳಲ್ಲಿ ಟಿಪ್ಪು ಅವ್ರ ಭಾವಚಿ ಬೇರೆ ಎಲ್ಲ ಭಾವಚಿತ್ರ ಕೇಳ್ರಿ. ಟಿಪ್ಪು ಜಯಂತಿ ಮಾಡಿ ಏನೋ ನಾನು ಗೊತ್ತೈತಿ, ನಾವು ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ನೀವೇನಾದ್ರೂ ನೋಡಿ, ಒಂದು ಮಹಾರಾಜರು ಅವರು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರು, ರೈತರಿಗೋಸ್ಕರ ಜಲಾಶಯ ಕಟ್ಟಿದ್ರು ಮತ್ತು ರೈತರಿಗೆ ಎಷ್ಟು ಭೂಮಿ ದಾನ ಮಾಡಿದ್ದಾರೆ. ಮಹಾರಾಜರ ಹೆಸರಿರಲಿ, ಬಹಳಷ್ಟು ಜನ ಮಹಾರಾಜರು ಆಡಳಿತ ಮಾಡಿದ್ರೆ ಅವರ ಹೆಸರಿರ್ಲಿ. ಇಲ್ಲಾಂದ್ರೆ ಸುತ್ತೂರು ಜಗದ್ಗುರುಗಳು ಶಿಕ್ಷಣ ಅನ್ನಪ್ರಸಾದ ಕೊಡ್ತಾರೆ, ಅವರ ಹೆಸರಿರ್ಲಿ. ಟಿಪ್ಪು ಜಯಂತಿ ಏನಾದ್ರು ಟಿಪ್ಪು ಹೆಸರಿಟ್ರೆ ದೊಡ್ಡ ಕ್ರಾಂತಿ ಆಗುತ್ತೆ. ಎಚ್ಚರಿಕೆ ಕೊಡ್ತೀನಿ ಸರ್ಕಾರಕ್ಕೆ ನಾನು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.